ನನ್ನ ಹೆಸರು ರಾಮ್ಕುಮಾರ್ ಅಂತೇಳಿ. ನಮ್ಮದು ನ್ಯಾಮತಿ ತಾಲೂಕು ಕುದುರೆಕೊಂಡ ಗ್ರಾಮ. ನಮ್ಮ ಹತ್ರಗೆ 4 ಹೋರಿಗಳಿದ್ದಾವೆ. ಇದು ಬಂದ್ಬಿಟ್ಟು ಫಸ್ಟು ನಮ್ಮ ಮನೆ ಫಸ್ಟ್ ಬಂದಿದ್ದಿದೆಯಾ ಬ್ಯಾಡ್ರಗುಳಿ ಅಂತೇಳಿ. ಸುಮಾರು ವರ್ಷದಿಂದ ಹಬ್ಬ ಮಾಡೀವಿ. ಇದು ವಯಸ್ಸಾದಮೇಲೆ ತಂದಿದ್ದು ದುಬೈ ಡಾನ್. ಇದು ರೀಸೆಂಟಾಗಿ ಬಂದು ಒಂದು ವರ್ಷನೂ ಆಗಿಲ್ಲ, ಇನ್ನು 8 ತಿಂಗಳಾಯ್ತು. ನೆಕ್ಸ್ಟ್ ಬಂದಿದ್ದು ಆ ಹೋರಿ. ಅದ್ರ ನೆಕ್ಸ್ಟು ನ್ಯಾಮತಿ ಕಿಲಾಡಿ ಅಂತೇಳಿ 4 ಹೋರಿ ಇದಾವೆ ನಮ್ಮ ಕಡೆ.
ಇದು ನಿಮಗೆ ಓರಿ ಕ್ರೇಜ್ ಹೆಂಗ್ ಶುರುವಾಯಿತು?
ಇದು ನಾವು ಅಜ್ಜನ ಕಾಲಿಂದನೂ ಹಬ್ಬ ಮಾಡ್ತಿದಾರೆ ಸರ್ ನಮ್ಮೂರಾಗೆ. ಹಂಗಾಗಿ ನಮ್ಮ ನೆಕ್ಸ್ಟು ನಾನು 8ನೇ ಕ್ಲಾಸ್ ಇದ್ದಾಗ ಈ ಊರಿಗೆ ನಮ್ಮ ಅಪ್ಪಾಜಿ ತಗೊಂಬಂದಿದ್ದು. ಇದು ಹಬ್ಬಕ್ಕೆ ಅಂತ ತಂದಿದ್ದಲ್ಲ, ಬೇಸಾಯಕ್ಕೆ ಅಂತ ತಂದಿದ್ದು. ಇಲ್ಲೇ ಕುಂಕವದಾಗೆ ದೇವಸ್ಥಾನ ಇದ್ದಿದ್ದು ಗೂಳಿಕರ. ಅದು ಹಂಗೆ ನಮಗೆ ಏನೋ ಕ್ರೇಜ್ ಬಂದು ಸುಮ್ಮನೆ ಇಲ್ಲಿ ಊರ ಬಿಟ್ಟಾಗ ಹಬ್ಬ ಮಾಡಿದ್ದು ಗೊತ್ತಾಯ್ತು. ಅದು ನೆಕ್ಸ್ಟು ಸೀದಾ 500 ಕೋಟೆ ಮಾಡಿದ್ದು. 500 ಕೋಟೆಯಿಂದ ಸೀದಾ ನಾವು ದೊಡ್ಡೇರಿ ಹಬ್ಬಕ್ಕೆ ಹಾಕಿದ್ದು. ಅಲ್ಲಿಂದ 7 ವರ್ಷ ಸತತ ಹಬ್ಬ ಮಾಡ್ಕೊಂಡು ಬಂದಿವಿ.
ಇದು ಆಕ್ಷನ್ ಓರಿನ PP ಓರಿನ ಯಾವ ಥರ?
ಆ್ಯಕ್ಷನ್ ಸರ್ ಇದು.
ಅದು ಹಬ್ಬದಲ್ಲೆಲ್ಲ ಹೆಂಗೆ ಇದು?
Sir jump with action, light speed ಐತಿ.
ಇದು ಯಾವ ಹಬ್ಬದಲ್ಲಿ ನಿಮ್ಗೆ ಹೆಸರು ಮಾಡಿಕೊಟ್ಟಿದ್ದು?
ದೊಡ್ಡೇರಿ ಹಬ್ಬದಾಗ ಹೆಸರು ಮಾಡ್ಕೊಟ್ಟಿದ್ದು. ದೊಡ್ಡೇರಿ ಒಳಗೆ ಫುಲ್ ಆ್ಯಕ್ಷನ್ ಮ್ಯಾಗೆ ಸ್ಪೀಡಾಗೆ ಬರೋದಿತ್ತು. ಪಟ ಹೊಡೆದೊಡ್ದಂಗು ರೇಸ್ ಆಗುತ್ತೆ ಸರ್ ಊರಿ.
ಸರ್, ಇದುವರೆಗೂ ಇದು ಎಷ್ಟು ಹಬ್ಬ ಮಾಡಿದೆ?
ಇದುವರೆಗೂ ಸರ್ ಇದು ಸುಮಾರು ಒಂದು 50ರಿಂದ 60 ಹಬ್ಬ ಮಾಡಿ ಸರ್ ಇದ್ರ ನಾವು. ಪ್ರತಿ ವರ್ಷ ಹತ್ತು ಹಬ್ಬ ಮಾಡ್ಕೊಂತ ಬಂದೀವಿ. ಇಲ್ಲಿಗೆ 5-7 ವರ್ಷ ಹಬ್ಬ ಮಾಡಕತ್ತಿ. ಇದಕ್ಕೆ ವಯಸ್ಸಾಗಿರೋ ಕಾರಣ ನಾವೀಗ ಹಬ್ಬ ನಿಲ್ಸಿದ್ದೀವಿ. ಬಂದ್ಬಿಟ್ಟು ಫುಲ್ ಹೈಲೈಟ್ ಆಗಿರೋದು ಹಬ್ಬ ಅಂದರೆ ದೊಡ್ಡೇರಿ ಹಬ್ಬ ಒಂದು, ಇನ್ನೊಂದು 500 ಕೋಟೆ, ಮತ್ತು ಈ ಕಡೆ ಹೊಸವೀರಪುರ, ಮಾಸೂರು, ಕೋಡ ಎಲ್ಲ ಕಡೆ ನಾವು ಭಾಳ ಸುಮಾರು ದೂರ ಡಿಸ್ಟಿಕ್ಕಿಂದ ಡಿಸ್ಟಿಕ್ ಹೋಗಿ ಹಬ್ಬ ಮಾಡಿ ಸರ್ ನಾವು. ಇದು ವಯಸ್ಸಾಗಿರೋ ಕಾರಣಕ್ಕೆ ಇವಾಗ ಹಬ್ಬ ಮಾಡೋದು ನಿಲ್ಲಿಸಿ ಸರ್ ನಾವು.
ಸರ್, ಈ ಓರಿ ಬಗ್ಗೆ ಹೇಳಿ.
ಸರ್, ಇದ್ರ ಹೆಸರು ಬಂದ್ಬಿಟ್ಟು ನ್ಯಾಮತಿ ದುಬೈ ಡಾನ್ ಅಂತೇಳಿ. ಇದು ಆಂಧ್ರದಿಂದ ಕುಪ್ಪಂ ಹತ್ರ ಓರಿ ತಂದಿದ್ದು. ಇದು ಕರ್ನಾಟಕದಲ್ಲಿ ಈಗ 5-6 ಹಬ್ಬ ಮಾಡಿದೆ. ಹೆಸರಾಂತ ರಾಷ್ಟ್ರ ಮಟ್ಟದ ಹಬ್ಬ 3 ಹಬ್ಬ ಮಾಡಿದೆ. ರಾಣೆಬೆನ್ನೂರು, ಆಮೇಲೆ ಶಿಗ್ಗಾ, ಕೊನಗ್ನಹಳ್ಳಿ, ಇಂಡಿಹಳ್ಳಿ, 3-4 ಹಬ್ಬ ಹೆಸರಾಂತ ಹಬ್ಬ ಮಾಡಿದೆ. ಹಬ್ಬದಲ್ಲೆಲ್ಲ ಯಾವ ಥರ ಅಂತ ಹೇಳಿದ್ರೆ ಎದ್ರಿಗೆ ಯಾರು ಬರಂಗಿಲ್ಲ. ಯಾರು ಕೈ ಮಾಡ್ತಾರ ಕೈ ಮಾಡಲ್ಲೇ ಈ ಓರಿ ಕಂಬಿರ್ತೈತಿ. ನಾವು ಮೆರೆಯಕ್ಕೆ ಉರಿಯಕ್ಕೆ ಈ ಓರಿನೇ ಕಾರಣ.
ನಿಮ್ಗೆ ಹೆಸರು ಮಾಡಿಕೊಟ್ಟಿದ್ದು ಈ ಓರಿನ.
ಹೆಸರು ಮಾಡ್ಕೊಟ್ಟು ಹೆಸರು ನಮ್ದು ಅದು ಬ್ಯಾಡ್ರಗೋಳಿ ಸಾಮ್ರಾಜ್ಯ. ಇದು ಹೆಸರು ಮಾಡ್ಕೊಡ್ತಿದೆ ನಮಗೆ. ಈಗ ಏನೋ ಒಂದು ತುತ್ತು ಅನ್ನ ಹಾಕ್ತಾರೆ ಅಂತಾರಲ್ಲ, ಆ ಊರಿ ಅದು. ಇದು ಈಗ ನಮಗೆ ಮೆರೆಯ ಕಾರಣ ಈ ಊರಿ, ನಾವ್ ಇಷ್ಟು ಉರಿಯೋ ಕಾರಣ ಈ ಊರಿ. ಶೆಡ್ ಹೊಡ್ದ ಹಬ್ಬ ಬಿಡ್ತೀವಿ ನಾವ್, ಯಾರಿಗೂ ಬಕೆಟ್ ಹಿಡಿಯಲ್ಲ.
ಹಬ್ಬ
ಶೆಡ್ ಹಬ್ಬ ಶೆಡ್ ಹೊಡ್ದ ಹಬ್ಬ ಮಾಡೋರು ಯಾರು ಹಿಡೀರಿ ಬಿಡಕ್ಕೂ ಅಷ್ಟೇ ಅಭಿಮಾನಿಗಳು ಅಷ್ಟೇ ಜನ ಅದಾರೆ. ಬುಕ್ಕಿಂಗ್ ಹಬ್ಬ ಇಲ್ಲ, ಬುಕ್ಕಿಂಗು ಮಾಡಿಲ್ಲ. ಎಲ್ಲಾರು ಬುಕ್ಕಿಂಗ್ ಮಾಡಿದ್ರೆ 1 ಲಕ್ಷ ರೂಪಾಯಿ ದಂಡ ಕೊಡ್ತೀವಿ ನಾವೇ. ನಮಗೆ ಓರಿ ಹೆಸ್ರಾಗ್ಬೇಕು, ಓರಿ ಹಬ್ಬ ಉಳಿಬೇಕು, ಅದೊಂದು ನಮಗೆ ಈ ಓರಿ ಅಂದ್ರೆ ಭಾರಿ ಇಷ್ಟ. ಬರೀ 8 ತಿಂಗಳಲ್ಲಿ ಹೆಸರು ಮಾಡೈತಿ ಇದು ಕರ್ನಾಟಕ ತುಂಬಾ. ಅತಿ ಕಡಿಮೆ ಹಬ್ಬದಲ್ಲಿ ಕಡಿಮೆ ಸಮಯದಲ್ಲಿ ಈ ತರ ಹೆಸರು ಮಾಡಿರೋ ಓರಿಗಳು ಕಮ್ಮಿ
ಈಗ ನಿತ್ತ ಹಬ್ಬ ಮಾಡೋದಂದ್ರೆ ಯಾವ ಥರ ಸರ್?
ಸರ್. ಇದು ನಿತ್ಯ ಹಬ್ಬ ಮಾಡುತ್ತೆ, ಆಕ್ಷನ್ನು ಹೊಡೆಯುತ್ತೆ, ಎಲ್ಲದಕ್ಕೂ ಸಹ ಇದು ಎಲ್ಲ ಪಂಟ್ರು ಸರ್ ಇದೊಂಥರ ಆ ಕಡೆ ತುಂಬ ಚಿತಾಲ್ ಪತಾಲ್.
ಈಗ ಎಷ್ಟು ರೌಂಡ್ ಬಿಡ್ತೀರಾ ನೀವು?
ಸರ್ ನಾವು ಪಾಳ್ಯ ಸಿಕ್ಕಂಗೆ ಸರ್. ದೊಡ್ಡ ಹಬ್ಬದಲ್ಲೆಲ್ಲ 2 ರೌಂಡ್ ಬಿಡಕ್ಕೆ ಸಹಿ, ಸಣ್ಣ ಪುಟ್ಟ ಹಬ್ಬ ಎಲ್ಲ 5, 6 ರೌಂಡು, 7 ರೌಂಡು, 8 ರೌಂಡ್ವರೆಗೂ ಬಿಡ್ತೀವಿ
ಈಗ ಅಭಿಮಾನಿಗಳನ್ನೆಲ್ಲ ಹೆಂಗ್ ಸಂಪಾದನೆ ಮಾಡಿದ್ದೀರಾ?
ಸರ್. ಇದಿರೋ ಕ್ರಾಕಿಗೆ, ಇದಿರೋ ಮೆಂಟ್ಲಿಗೆ ಅವರೇ ಇಂಡಿ ಬೂಸ ತರ್ತಾರೆ ಸರ್, ಅವರೇ ಮ್ಯಾಟ್ ಕೊಡ್ತಾರೆ ಸರ್, ಅವ್ರ ಅಭಿಮಾನಿಗಳೇ ಎಲ್ಲ ನೋಡ್ಕೊಂತಾರೆ ಸರ್. ಈಗ ನಾವೇನು ಓರಿ ತರ್ಸಿವಿ ಕಟ್ಟಿವಿ, ಓನರ್ಗಳು ಇಲ್ಲಿ ಅದಾರೆ, ಇನ್ನು ಹೊರಗಡೆನೂ ಅದಾರೆ. ನಮ್ಮದು ಫ್ರೆಂಡ್ ಸರ್ಕಲ್ ಸರ್. ಇನ್ನೊಂದು ಜಾತಿ ಅಭಿಮಾನಕ್ಕಿಂತ ಫ್ರೆಂಡ್ಶಿಪ್ಪಿಗೆ ವ್ಯಾಲ್ಯೂ ಕೊಡ್ತೀವಿ sir.
ಇದು ಆಟಾಡಕ್ ಹೋದ್ರೆ ಯಾವ ತರ ಇರುತ್ತೆ ಅಲ್ಲಿ craze?
Craze sir, heavy craze. Craze ಬಂದ್ಬಿಟ್ಟು ಈ ಮೊನ್ನೆ ರಾಣೆಬೆನ್ನೂರು ಹಬ್ಬ ಮಾಡಿದ್ವಿ ನಾವು. ಈ ಥರ ಹೆಸರು ಮಾಡೋಕ್ಕಾಗತ್ತಾ ಇಲ್ಲ ಅನ್ಕೊಂಡಿದ್ವಿ. ನಮ್ಮ ಜೀವ ಇರೋರಿಗೆ ಈ ಓರಿ ಮರಂಗಿಲ್ಲ ಸರ್, ಆ ಥರ ಹೆಸರು ಮಾಡಿಕೊಟ್ಟಿದೆ.
ಅಲ್ಲಿ ಬುಕ್ಕಿಂಗ್ ಹಬ್ಬ ಮತ್ತೆ ನಿಯತ್ತಿನ ಹಬ್ಬ ಅಂತ ಹೇಳಿದ್ರಿ, ಅದು ಯಾವ ತರ ಸರ್?
ಅದು ಬುಕ್ಕಿಂಗ್ ಹಬ್ಬ ಅಂತ ಹೇಳಿದ್ರೆ ಕೆಲವೊಂದು ಕಡೆ ಹಬ್ಬ ಮಾಡ್ತಾರೆ ಸರ್, ಎಲ್ಲ ಊರಂತ ನಾವು ಹೇಳಲ್ಲ, ಕೆಲವೊಂದು ಕಡೆ ಮಾತ್ರ. ಈಗ ಏನು ಮಾಡ್ತಾರೆ ಅಂದರೆ, ಈಗ ಸರ್ ಒಂದು ಹಬ್ಬಕ್ಕೆ ಹೋಗ್ಬೇಕಂದ್ರೆ 3,000 ರಿಂದ 4,000 ರೂಪಾಯಿ ಎಂಟ್ರಿ ಫೀಸ್ ಇಡ್ತಾರೆ. 300 ಓರಿ ಕರೆಸ್ತಾರೆ ಸರ್. ಕೊಡೋದು 4 ದೊಡ್ಡ ಪ್ರೈಸ್ ಸರ್. 4 ಬೈಕ್ ಇಟ್ಟಿರ್ತಾರೆ, 10 ಫ್ರಿಜ್ ಇಟ್ಟಿರ್ತಾರೆ, 10 ಗಾಡ್ರೇಜ್ ಇಟ್ಟಿರ್ತಾರೆ, ಈ ಥರ ಬಂಗಾರ ಈ ಥರ ಈ ಥರ ಇಟ್ಟಿರ್ತಾರೆ ಸರ್. 100 ಓರಿ ಪ್ರೈಸ್ ಆಗತ್ತೆ ಸರ್. ಇನ್ನು 200 ಓರಿ ಎಲ್ಲಿ ಹೋಗ್ಬೇಕು ಸರ್? ಕಷ್ಟಪಟ್ಟು 4,000 ರೂಪಾಯಿ ನಂಬರ್ ತೆಗ್ಸಿರ್ತಾರೆ. ಆಮೇಲೆ ಆಟೋ ಬಾಡಿಗೆ 5,000 ರಿಂದ 6,000 ರೂಪಾಯಿ, ಹುಡುಗರು ಖರ್ಚು. ಇಲ್ಲ ಅಂದ್ರೆ ಒಂದು ಹಬ್ಬಕ್ಕೆ 30,000 ರಿಂದ 40,000 ರೂಪಾಯಿ ಖರ್ಚು ಬರೋ ಸರ್. ಈ ಥರ ಎಲ್ಲ ಬುಕ್ಕಿಂಗ್ ಹಬ್ಬ ಆದ್ರೆ ಹಬ್ಬ ಮಾಡೋದು ಭಾರಿ ಕಷ್ಟ ಐತೆ ಸರ್. ಈಗ ಆಗ್ತಿದೆ ಸರ್, ಮೇಲೆ ಮೇಲೆ ಹಬ್ಬ ಆಗ್ತಿದೆ. ಒಂದೊಂದು ಹಬ್ಬ ಅಲ್ಲಿ 100, 150 ಓರಿ, 200 ಓರಿ ಸೇರ್ತಿದಾವೆ. ಎಲ್ಲ ಬುಕ್ಕಿಂಗ್ ಹಬ್ಬ. ಕೆಲವೊಂದ್ ಕಡೆ ಮಾಡ್ತಾರೆ ಸರ್, ನಿಯತಿಂದ ಮಾಡ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಕೆಲವೊಂದ್ ಕಡೆ ಮಾಡ್ತಾರೆ, ಕೆಲವೊಂದ್ ಕಡೆ ಬುಕ್ಕಿಂಗ್ ಹಬ್ಬ ಇದಾವೆ. ಬಸವಣ್ಣಗೆ ಮೋಸ ಮಾಡಿದ್ರೆ ಯಾರು ಉಳಿದಿಲ್ಲ ಸರ್, ಉಳಿಯೋದು ಇಲ್ಲ. ಅದೊಂದು ಹೇಳಕ್ ಇಷ್ಟಪಡ್ತೀನಿ.
ಸರ್ ಈಗ ಹಬ್ಬದಲ್ಲಿ ಪ್ರೈಸ್ ಏನಾರು ಬಂದಿದೆಯಾ ಅವರಿಗೆ?
ಹ್ಞೂ ಸರ್, ಇದು ರಾಷ್ಟ್ರ ಮಟ್ಟದ ಹಬ್ಬ 3 ಹಬ್ಬ ಮಾಡಿದೆ. 3ರಲ್ಲಿ ಒಂದು ಹಬ್ಬದಲ್ಲಿ 2 ರೌಂಡ್ ಪಾಸ್ ಆಗಿದೆ. 2 ರೌಂಡ್ ರಾಣೆಬೆನ್ನೂರಲ್ಲಿ ಫ್ರಿಜ್ ಹೊಡ್ಕೊಂಬಂದಿದೆ ಸರ್, ಥರ್ಡ್ ಪ್ರೈಸ್ ಆಗಿದೆ
ಸರ್ ಈಗ ಅಲ್ಲಿ ಪ್ರೈಸ್ ಕೊಡ್ಬೇಕಾದ್ರೆ ಏನೇನು ನೋಡ್ತಾರೆ?
ಸರ್. ಪ್ರೈಸ್ ನೋಡೋಕರೆ ಆ್ಯಕ್ಷನ್ ನೋಡ್ತಾರೆ, ಆಮೇಲೆ ಜನ ಎದುರಿಸೋದು, ಸ್ಪೀಡು, ಆಮೇಲೆ ಅಭಿಮಾನಿಗಳು ಹಿಂದೆ ಜನ ಯಾವ ಊರಿಂದ ಜಾಸ್ತಿ ಹೋಗೋದು ನೋಡ್ತಾರೆ, ಸೆಲೆಕ್ಷನ್ ಮಾಡ್ತಾರೆ ಸರ್ ಊರಿನ.
ಸರ್ ಈಗ ಬುಕ್ಕಿಂಗ್ ಹಬ್ಬ ಅಂದ್ರೆ ಅದೆಲ್ಲ ಯಾವ ತರ ಪ್ರೈಸ್ ಕೊಡ್ತಾರೆ?
ಸರ್ ಬುಕ್ಕಿಂಗ್ ಹಬ್ಬ ಅಂದರೆ ಏನು ಮಾಡ್ತಾರೆ ಅಂದರೆ ಮುಂಚೆನೇ ಬುಕ್ಕಿಂಗ್ ಮಾಡ್ಕೊಂತಾರೆ ಸರ್. ಮುಂಚೆನೇ ನಮಗೆ ಬುಲೆಟ್ ಬೈಕ್ ಬೇಕು, ಸ್ಪೆಂಡ್ರು ಬೈಕ್ ಬೇಕು, ನಮಗೆ ಫ್ರಿಜ್ ಬೇಕು, ಈ ಥರ ಬುಕ್ಕಿಂಗ್ ಮಾಡ್ಕೊಂತಾರೆ ಸರ್. ಬುಕ್ಕಿಂಗ್ ಮಾಡ್ಕೊಂಬಿಟ್ಟು ಅದು ಏನು ಈಗ ಒಂದು ಬೈಕು ಉದಾಹರಣೆಗೆ 1 ಲಕ್ಷ ರೂಪಾಯಿ ಇದ್ದೆ 50,000 ಕೊಟ್ಟು ಬುಕ್ಕಿಂಗ್ ಮಾಡ್ಕೊಂತಾರೆ ಸರ್. ಅದು ಓರಿ 2 ರೌಂಡ್ ಹೋಗಿರಲಿ, ನಮ್ಮಂಥ ಬಡವ್ರ ಓರಿಗಳು 4 ರೌಂಡ್ ಪಾಸ್ ಆಗೋಗಿರಲಿ, ನಮಗೆ ಪ್ರೈಸ್ ಆಗಲ್ಲ ಸರ್. ಅವ್ರು ಒಂದು ಓರಿ ಬಿಟ್ಟು ಒಂದು ರೌಂಡ್ ಬಿಟ್ಟು ಕಟ್ಟಾಕ್ತಾರೆ, ಅವ್ರಿಗೆ ಫಸ್ಟ್ ಪ್ರೈಸ್ ಆಗ ಸರ್. ಇದು ಬುಕ್ಕಿಂಗ್ ಅಂದರೆ.
ಸರ್ ಈಗ ಕೆಲವರು ಹೇಳ್ತಾರೆ ಎಂಟ್ರಿ ಫೀಸ್ ಎಲ್ಲ ಜಾಸ್ತಿ ಇರುತ್ತೆ ಅಂತ, ಅದೆಲ್ಲ ಯಾವ ತರ ಇರುತ್ತೆ?
ಹಾಂ ಸರ್, ಅದು ಭಾಳ ಬೇಸರ ಆಗಿದೆ ಸರ್ ನಮಗೂ. ಈಗ 5,000 ಗಟ್ಟಲೆ ಎಂಟ್ರಿ ಫೀಸ್ ಇಡ್ತಾರೆ ಸರ್. ನಾವು ಇಲ್ಲಿಂದ ಈಗ ನಾವು ನಾಳೆ 19ನೇ ತಾರೀಕು ಹಾನಗಲ್ಲೇ ಹಾಕ್ತಿದ್ದೀವಿ ಸರ್. ಈ ಓರಿ 19ಕ್ಕೆ ಹಾನಗಲ್ ಹಾಕ್ತಿದ್ದೀವಿ. ಅಲ್ಲಿ ಇಟ್ಟಿದ್ದಾರೆ ಸರ್ ಪ್ರೈಸು 2,000 ಇಟ್ಟಿದ್ದಾರೆ. ಚಾಯ್ಸಿಂಗ್ ನಂಬರ್ 3,000 ಇಟ್ಟಿದ್ದಾರೆ, 5,000.
PP ಓರಿಗೆ ಒಂದು ಇಟ್ಟಿದ್ದಾರೆ, ಕೊಬ್ಬರಿ ಓರಿಗೆ ಒಂದು ಇಟ್ಟಿದ್ದಾರೆ. ಪ್ರೈಸ್ ಮಾತ್ರ ಒಂದೇ. ನಾವು 3000 ಕೊಟ್ಟು ಚಾಯ್ಸಿಂಗ್ ನಂಬರ್ ತಗೊಂಡಿವಿ ಸರ್.
ಸರ್, ಈಗ ನಿಮ್ಮ ಪ್ರಕಾರ ಎಂಟ್ರಿ ಫೀಸ್ ಎಷ್ಟಿದ್ರೆ ಅನುಕೂಲ ಆಗುತ್ತೆ ಜನರಿಗೆ?
ಸರ್ 2000 1500 ಬೇಡ, 3000ದೊಳಗಿದ್ದರೆ ಅನುಕೂಲ ಆಗತ್ತೆ ಸರ್. ಇಲ್ಲಿಂದ ಗಾಡಿ ಬಾಡಿಗೆ ಮಾಡ್ಕೊಂಡು ಹೋಗ್ಬೇಕು ಸರ್. ಇಲ್ಲ ಅಂದರೂ 100 150 ಹುಡುಗರು ಹೋಗ್ತಾರೆ. ಒಬ್ಬನಿಗೆ 200 ರೂಪಾಯಿ ಅಂದರೆ ಎಷ್ಟು ರೂಪಾಯಿ ಆಗತ್ತೆ ಸರ್? ಹುಡುಗರು ಮನೆಗೆ ಹೊಡೆದಾಡಿ ಜಗಳ ಆಡಿ ಎಲ್ಲರೂ ಇದ್ದಂತೆ ಇರಲ್ಲ ಸರ್. ಕೆಲವೊಬ್ರು ಬಡವ್ರ ಮನೆಯವ್ರು ಹುಡುಗರು ಇರ್ತಾರೆ. ನಮ್ಮ ಬೆಲ್ಟೆಲ್ಲ ಹಂಗೆ ಇರತ್ತೆ ಸರ್. ನಾವೊಂದು 5-6 ಜನ, ಒಂದು 10 ಜನ ಇದ್ದೀವಿ. ಎಲ್ಲ ನಾವೇ ಯಾಕೆ ಖರ್ಚು ಮಾಡ್ತೀವಿ ಹುಡುಗರೆಲ್ಲ. ಇಲ್ದರು ಬರ್ತಾರೆ, ಇದ್ದರು ಬರ್ತಾರೆ, ಎಲ್ಲರನ್ನೂ ಕರ್ಕೊಂಬೋಗ್ಬೇಕು. ನಮ್ಮದು ಪ್ರೀತಿ ಅಭಿಮಾನ ಸಾಮ್ರಾಜ್ಯ ಸರ್. ಅಭಿಮಾನಿಗೋಸ್ಕರ ಓರಿ ಕಟ್ಟಿವಿ, ಹಬ್ಬ ಮಾಡ್ತೀವಿ. ಅಭಿಮಾನಿಗೋಸ್ಕರ ಇನ್ನೂ ಓರಿಗಳು ಇಳಿಸ್ತೀವಿ, ಹೊಸ ಹೊಸ ಓರಿಗಳು ಹಬ್ಬ ಮಾಡ್ತೀವಿ ಸರ್.
ಈಗ ಕೊಟ್ಟಿರೋ ಓರಿಗಿನ ವರ್ಷ ಇಡೀ ಪ್ರೈಸ್ ಕೊಡ್ತಾ ಇರ್ತಾರೆ, ಆ ಥರನೇ ಇರುತ್ತೆ ಯಾವ ಥರ?
ಈಗ ಟಾಪ್ ಓರಿಗಳು ಇದಾವೆ ಸರ್, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಅದ್ರಾಗೂ ಸೆಲೆಕ್ಷನ್ ಮಾಡಿ ಹುಡುಕಿ ಹಬ್ಬ ಯಾವ ಚೆನ್ನಾಗಿ ಮಾಡಿರ್ತೀವಿ ಅವು ಅಂಥ ಓರಿ ಉತ್ತಮ ಓರಿಗಳು ಕೊಡೋದು ತುಂಬ ಉತ್ತಮ ಸರ್. ಯಾಕೆಂದರೆ ನಾವು ಇದೇ ಓರಿ ಸರ್. ಈಗ ಬ್ಯಾಡ್ರುಗಳು ಈಗ ಹೇಳಿದ್ವಲ್ಲ, 50ರಿಂದ 60 ಹಬ್ಬ ಮಾಡಿದ್ದೀವಿ. ಅದು ಬೆಳ್ಸೋಕ್ಕೆ, ಆ ಸಾಮ್ರಾಜ್ಯ ಬೆಳ್ಸೋಕೆ ಎಷ್ಟು ಕಷ್ಟಪಟ್ಟಿವಿ ಅಂದರೆ ನಮ್ಮ ಹುಡ್ರಿಗೆ ಎಲ್ಲವರಿಗೂ ಗೊತ್ತು. ಪ್ರೈಸ್ ನೋಡ್ರಿ ಸರ್, ಪ್ರೈಸ್ ಇಲ್ಲ. ಹಬ್ಬ ಎಲ್ಲ ಟಾಪ್ ಹಬ್ಬ ಸರ್. ಓರಿ ಬಿಡೋದೇ ಹಿಡಿಯೋಕ್ಕೆ, ಹಿಡೀಲಿ ಖುಷಿ ವಿಚಾರ, ನಾವು ಅದ್ರಾಗ ಏನು ಬೇಸರ ಇಲ್ಲ. ಓರಿ ಹಿಡೀಲಿ ಮತ್ತೆ ತಗೊಂಡು ಹಬ್ಬ ಮಾಡ್ತೀವಿ ಸರ್. ಯಾಕೆಂದ್ರೆ ನಮ್ಮ ಖುಷಿಗೋಸ್ಕರ ನಾವು ಹಬ್ಬ ಮಾಡೋದು. ಈಗ ಪ್ರೈಸೇ ಅಂತ ಏನಲ್ಲ, ನಮ್ಮ ಖುಷಿ, ಅಭಿಮಾನಿಗಳು ಅದಾರೆ, ಅವರಿಗೋಸ್ಕರ ಹಬ್ಬ ಮಾಡ್ತೀವಿ. ಓರಿ ಬಿಡೋದೇ ಹಿಡಿಯೋಕ್ಕೆ, ಹಿಡೀಲಿ, ಅದ್ರಾಗ ಏನು ಬೇಜಾರಿಲ್ಲ. ಅದ್ರಾಗೆ ಏನೊಂದು ನಾವು ದೊಡ್ಡ ಪ್ರೈಸ್ ಅಂದರೆ ಒಂದು 10 ಪ್ರೈಸ್ ಹೊಡೆದಿವಿ ಸರ್ ಅಷ್ಟೇ. 60 ಹಬ್ಬಕ್ಕೆ 10 ಪ್ರೈಸ್ ಹೊಡೆದಿವಿ. ದೊಡ್ಡ ಪ್ರೈಸ್ ಅಂದರೆ ಬೈಕೆಲ್ಲ ಅಲ್ಲ ಸರ್, ಗಾಡ್ರೇಜು, TV stand, ಆಮೇಲೆ ಡ್ರೆಸ್ಸಿಂಗ್ ಟೇಬಲು, ಈ ಥರ ಪ್ರೈಸ್ ಹೊಡೆದೆ ಸರ್. ಅದು ಹೋಗಿರೋ ಖರ್ಚು ಸಿಗಲ್ಲ ಸರ್.
ಹೋಗಿರೋ ಖರ್ಚು ಸಿಗಲ್ಲ ಕೆಲವು.
ಏನಪ್ಪ ಖುಷಿಗೆ, ಪ್ರೀತಿ, ಅಭಿಮಾನಕ್ಕೆ ಮಾಡ್ಕೊಂಬರ್ಬೇಕು ಸರ್.
ಸರ್, ಈಗ ಸೆಡ್ ಹೊಡೆದು ಹಬ್ಬ ಮಾಡೋದಂತಾರಲ್ಲ, ಅದು ಯಾವ ಥರ?
ಸರ್ ಓರಿ ಮೇಲಿರೋ ನಂಬಿಕೆ ಸರ್, ಓರಿ ಮೇಲಿರೋ ನಂಬಿಕೆ, ಅದ್ರ ಮೇಲಿರೋ ನಂಬಿಕೆಗೆ ಶೆಡ್ ಹೊಡೆದು ಹಬ್ಬ ಮಾಡೋದು ಸರ್. ಅದ್ರ ಕೆಪಾಸಿಟಿ ಅದ್ರದ್ದೇನಂತ ನಮಗೆ ಗೊತ್ತೇ ಸರ್. ಈಗ ಪೈಲ್ವಾನ್ರು ಹಿಡಿಯೋರಿಗೆ ಅವ್ರಿಗೆ ಗೊತ್ತಿರ್ತದೆ ಸರ್. ನಮ್ಮೂರಿ ಮೇಲೆ ನಮಗೆ ನಂಬಿಕೆ ಇರೋದಕ್ಕೆ ನಾವು ಶೆಡ್ ಹೊಡೆದು ಹಬ್ಬ ಮಾಡೋದು ಸರ್. ಯಾರ್ಯಾರು ಹಿಡೀಲಿ ಅಂತೇಳಿ ಹೊಡಿತೀವಿ ಸರ್. ಶೆಡ್ ಹೊಡೆದೇ ಹಬ್ಬ ಮಾಡೋದು ಸರ್. ಈ ಊರಿ ಲೆಕ್ಕಾಚಾರದ ಮಾತ್ರ ಹಿಡೀಲಿ, ಇದು ಹಿಡಿಯೋದು ನೋಡೋಕೆ ನಾವೀಗ ಖುಷಿ ಸರ್, ಕಾಯ್ತಿದ್ದೀವಿ. ಇದು ಇದುವರೆಗೂ ಕೈ ಹಾಕ್ಸ್ಕೊಂಡಿಲ್ಲ ಎಲ್ಲೋ. ಇದು ಕೈ ಹಾಕ್ಸಿ ಅಂದ್ರೆ ಏನ್ ಮಾಡುತ್ತೆ, ಯಾವ ಥರ ಮಾಡುತ್ತೆ ಅಂತ ನೋಡಕ್ಕೆ ಕಾಯ್ತಿದ್ದೀವಿ ಸರ್. ಅದೊಂದು ವೇಟ್ ಮಾಡ್ತಿದ್ದೀವಿ. ಈಗ 19ನೇ ತಾರೀಕು ಆಗ್ತಿದ್ವಿ ಹಾನಗಲಲ್ಲಿ. ತುಂಬ ಜನ ಬರ್ತೈತೆ ಅಂತ ನಿರೀಕ್ಷೆ ಇಟ್ಟಿವಿ ಕೋಟೆ ಹಬ್ಬದಲ್ಲಿ. ಅಲ್ಲಿಗೆ ಏರ್ಬೇಕು ಅಂತ ಎಲ್ಲ ಹುಡುಗರು ಡಿಸೈಡ್ ಮಾಡಿ ಏರಿದ್ವಿ ಸರ್. ಅದೊಂದು ತುಂಬ ಆಸೆ ಇದೆ, ಯಾವ ಥರ ಮಾಡುತ್ತೆ ಏನು ಅಂತ ಅದೊಂದು ನೋಡ್ಬೇಕಂತ ನಮಗೂ ಆಸೆ ಇದೆ ಸರ್.
ಸರ್, ಈಗ ಕೆಲವರು ಹಬ್ಬದಲ್ಲಿ ಈಗ ನನ್ನೋರು ಹಿಡಿಬೇಡಿ ಅಂತೆಲ್ಲ ಹೇಳ್ತಾರೆ ಅಂತಾರಲ್ಲ, ಅದೆಲ್ಲ ಯಾವ ಥರ?
ಬುಕ್ಕಿಂಗ್ ಹಬ್ಬ ಅಂದರೆ ಅದೇ ಸರ್. ಸ್ಟಾರ್ಟಿಂಗ್ ಬುಕ್ಕಿಂಗ್ ಮಾಡ್ಕೊಂಡು ಈಗ ಹೋಗ್ತಾರೆ ಸರ್. ಈಗ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ಬಿಟ್ಟು ಒಂದು ರೌಂಡ್ ನಾನು ಪಾಸ್ ಮಾಡ್ಕೊತೀನಿ, ನೀನು ನನ್ನೂರಿಗೆ ಕೈ ಹಾಕ್ಬೇಡ ಅಂತ ಹೇಳ್ಕೊಂಡು ಹಿಂಗೆ ಹೋಗ್ತಾರೆ ಸರ್.
ಅವರೇ ದುಡ್ಡು ಕೊಡಲ್ಲ.
ಅವ್ರು ಹಿಡಿಯೋದಿಲ್ಲ ಸರ್. ಆ ಊರಿಗೆ ಪ್ರೈಸ್ ಆಗತ್ತೆ ಸರ್. ಎಲ್ಲ ಕಡೆ ನಡೆಯಲ್ಲ, ಕೆಲವೊಂದು ಕಡೆ ಮಾತ್ರ. ಕೆಲವೊಂದು ಕಡೆ ನಿಯತ್ತಿನ ಹಬ್ಬನೂ ನಡೆಸ್ತಾರೆ, ಕೆಲವೊಂದು ಕಡೆ ಬುಕ್ಕಿಂಗ್ ಹಬ್ಬನೂ ನಡೆಸ್ತಾರೆ.
ನೀವು ಆ ಥರ ನನ್ನೂರು ಹಿಡಿಬೇಡಿ ಅಂತ ಎಲ್ಲೂ ಹೇಳಿಲ್ಲ.
ಎಲ್ಲೂ ಹೇಳಿಲ್ಲ ಸರ್. ನಿಯತ್ತಿನ ಹಬ್ಬ ಸರ್, ಶೆಡ್ ಹೊಡೆದೇ ಹಬ್ಬ ಮಾಡೋ ಸರ್.
ಅಂದ್ರೆ ಈಗ ಹಬ್ಬಕ್ಕಿಂತ ಮುಂಚೆ ಯಾವ ಥರ ತಯಾರಿ ಮಾಡ್ತೀರಾ?
ಹಬ್ಬಕ್ಕಿಂತ ಮುಂಚೆ ಅದೇ ಸರ್ ಸ್ವಿಮ್ಮಿಂಗು, ಬೆಳಗ್ಗೆ ಡೈಲಿ ಎರಡು ಮೊಟ್ಟೆ ಹಾಕ್ತೀವಿ, ಉಳ್ಳಿ ಕೊಡ್ತೀವಿ, ರಾಗಿ ಜೋಳದ ನುಚ್ಚು ಅವೆಲ್ಲ ನುಚ್ಚು ಮಾಡಿಕೊಡ್ತೀವಿ.
ಹಸೆ ಮೇವು ಒಣ ಮೇವು ಅಷ್ಟೇ ಸರ್, ಮತ್ತೆ ಇನ್ನೇನು ಹಾಕಲ್ಲ.
ಈಗ ನೆಕ್ಸ್ಟ್ ಯಾವ ಹಬ್ಬಕ್ಕೆ ರೆಡಿ ಮಾಡ್ತೀರಾ?
ಇವಾಗ ನೆಕ್ಸ್ಟ್ ಆನ್ಗಲ್ಲಿ ರೆಡಿ ಮಾಡ್ತೀವಿ ಸರ್ ಊರಿನ.
ಇದು ಹಾನಗಲ್ ಹಬ್ಬ ಅಂದ್ರೆ ಸಖತ್ ಫೇಮಸ್, ಏನಕ್ಕೆ ಅದು?
ಅದು ರಾಷ್ಟ್ರಮಟ್ಟದ ಹಬ್ಬ ಸರ್, ಸಖತ್ ಫೇಮಸ್. ಅದು ತಮಿಳ್ನಾಡಿಂದ ಊರುಗಳು ಬರ್ತವೆ ಸರ್, ಅಲ್ಲಿ ಚೆಕಿಂಗ್ ಮಾಡೋಕ್ಕೋಸ್ಕರ ತಮಿಳ್ನಾಡಿಂದ ಊರಿಗೆ ಬರ್ತವೆ ಸರ್. ಹಿರಿಯರಿಗೂ ಅದೇ ಹಬ್ಬ ಸರ್ ಕ್ರೇಜ್ ಅಂದರೆ. ನಾನು ಒಂದು ಊರಿಗಳು ಯಾವ ಊರಿಲ್ಲ ಸರ್ ಅಲ್ಲಿ ಆನ್ಗಲ್ಲಾಗೆ, ಎಲ್ಲ ಊರು ಹೊಂಡೋಗ ಸರ್. ಅಂಥ ಹಬ್ಬದಾಗ ಪಾಸ್ ಆಗ್ಬೇಕು ಅನ್ನೋದು ಒಂದು ಆಸೆ ಸರ್ ನನಗೆ ಈ ಊರಿ.
ಅಂದ್ರೆ ಅಲ್ಲಿ ಪಾಸ್ ಆಗೋದು ಕಷ್ಟನೇ ಯಾವ ಥರ?
ಅಲ್ಲಿ ಪಾಸ್ ಆಗೋದು ಕಷ್ಟ ಸರ್. ಅಲ್ಲಿ ಪಾಸ್ ಆದ್ರೆ ಇಡೀ ಎಂಟೈರ್ ಕರ್ನಾಟಕ ಎಲ್ಲಿ ಬಿಟ್ಟರು ಪಾಸೇ ಸರ್ ಊರಿ.
ಅಲ್ಲಿ ಪಾಸ್ ಆಗೋದು ಏನಕ್ಕೆ ಕಷ್ಟ, ಯಾವ ಥರ ಹಿಡಿಯೋದು?
ಆ ಕಡೆ ಫುಲ್ ಲಾಂಗ್ ಇದೆ ಸರ್. ಹಿಡಿಯೋರಿಗೆ ಪೈಲ್ವಾನ್ರಿಗೆ ಚಾಲೆಂಜ್ ಬೀಳುತ್ತೆ ಸರ್. ನಾನು ಒಂದು ಊರಿ ಹಿಡಿದ್ರೆ ನಾನು ನೆಕ್ಸ್ಟ್ ಇನ್ನೆರಡು ಊರು ಇರಬೇಕು ಅಂತ ಅವ್ರವ್ರಿಗೆ ಚಾಲೆಂಜ್ ಸರ್ ಊರಿ ಹಿಡಿಯೋರಿಗೆ. ಹಂಗಾಗಿ ಅಲ್ಲಿ ಆ ಕಡೆ ಪಾಸ್ ಆಗೋದು ಭಾರಿ ಕಷ್ಟ ಸರ್ ಊರಿಗಳು. ಫುಲ್ ಹೆವಿ ಲಾಂಗ್ ಸರ್ ಊರಿ ಆ ಕಡೆ.
ಸರ್ ನಿಮ್ಮೂರು ಹೆಂಗೆ 2 ರೌಂಡ್ ಪಾಸ್ ಆದ್ಮೇಲೆ ಸುಸ್ತಾಗುತ್ತೆ ಯಾವ ಥರ?
ಸರ್ ನೀವು ಬೆಳಗಿಂದ ಸಾಯಂಕಾಲ ತನಕ ಬಿಟ್ಟರು ಒಂದೇ ಹಬ್ಬ ಸರ್. ಅದೇನ್ ಬಂದ್ರೆ ಜನ ದುಬೈ ಅಂದಿದ್ದಂಗೆ ಜನ ಇರೋ ಸರ್ ಆ ಕಡೆದಾಗೆ ತಟ್ಟಿ ಹತ್ತ ಹೋಗ್ಬಿಡ್ತಾರೆ ಹೊರಗೆ. ಆ ಥರ ಐತೆ ಸರ್ ಹೊರಗೆ. ಹೊರಗೂ ಅಷ್ಟೇ ಸರ್, ನಮಗೆ ಬೇಗ ಸಿಗಲ್ಲ, ಭಾರಿ ಕಾಡಿಸುತ್ತೆ ಹೊರ ಬಂದು ಬೆನ್ ಬೆ ಅಂತ ಐತೈತೆ ಜನಕ್ಕೆ. ಬಿಸ್ಲು ಗಿಸ್ಲು ಯಾವ್ದು ತಗಲ್ಲ ಸರ್, ಇದಕ್ಕೊಂಥರ ಬಿಸ್ಲಿಗೆ ಬೆಳೆದಿರೋ ಸರ್ ಇದು ಹೋರಿ ಕಾಡ್ನಾಗೆ.
ಈಗ ಯಾವಾಗಾರ ಕಳೆದೋಗಿತ್ತ ಇದೆ ಏನಾರ?
ಒಂದು ಫಸ್ಟ್ ಹಬ್ಬದೇ ಕಳೆದ್ವಿ ಸರ್. ಫಸ್ಟ್ ಹಬ್ಬದ ಕಳೆದು ಒಂದು ವಾರ ಬಿಟ್ಟು ಸಿಕ್ ಸರ್ ಹೋರಿ. ಶಿರಾಳ ಕಬ್ಬದ ಕಟ್ಟಿದ್ರು, ಗೇರೆ ಕಬ್ಬದ ಫಸ್ಟ್ ಹಬ್ಬ ಮಾಡಿ ಸರ್ ನಾವು. ಆ ಹಬ್ಬದ ಭಾರಿ ಕಾಡ್ಸ್ ಸರ್, ಭಾರಿ ಜನಗಳು ಬರ್ತಿದ್ರು, ಭಾರಿ ಕಾಡಿಸ್ತು. ಒಂದು ವಾರ ಬಿಟ್ಟು ಸಿಕ್ಕಿ ಸರ್ ಹೋರಿ ಅದು.
ಎಲ್ಲೋಗಿತ್ತದು?
ಅಲ್ಲೇ ಶಿರಾಳ ಕಬ್ಬದ ಕಟ್ಟಾಕಿಂದ ಸರ್ ಒಬ್ರು. ಅವರೊಂದು ವಾರ ಕಟ್ಟಿ ನಾವು ಆಮ್ಯಾಗ ಗೊತ್ತಾಯ್ತು ಹಿಡ್ಕೊಂಬಂದು. ನಮ್ಮ ಫ್ರೆಂಡ್ ಒಬ್ರು ಹೇಳ್ಕೊಟ್ರು ಇಲ್ಲಿದೆ ಬರ್ರಿ ಅಂತಂದು ಆಮ್ಯಾಗ ಹಿಡ್ಕೊಂಬಂದ್ವಿ ಸರ್ ನಾವು. ಲಾಸ್ಟಲ್ಲಿ ಹಿಡಿಬೇಕಾದ್ರೆ ಕೊಕ್ಕೆ ಮಾಡ್ಸಿವಿ ಸರ್ ನಾವು. ಆ ಕೊಕ್ಕೆದಾಗ ಹೋಗ್ಬೇಕು ಸರ್, ಇಲ್ಲ ತಳಕೆ ಹೋರಿ ಇರ್ಬೇಕು ಸರ್ ಜೊತೆಗೆ. ಇದ್ರ ಜೊತೆ ಒಂದು ಸಂಪನ್ನ ಹೋರಿ ಹಾಕೊಂಡ್ ಹೋಗಿರ್ತೀವಿ, ಅದನ್ನ ಮುಂದೆ ಬಿಟ್ಟು ಇದನ್ನ ಹಿಡ್ಕೊಂಬೋದು ಸರ್. ಹಂಗೆ ಡೈರೆಕ್ಟ್ ನಾವು ಹೋಗಿ ಬರಲ್ಲ, ನಾವು ಡೈರೆಕ್ಟ್ ಹೋದ್ರೆ ಬಂದ್ಬಿಡ್ತು ಸರ್ ಬೆನ್ನಲ್ಲೇ.
ಇದು ಬಿಡ್ಬೇಕಾದ್ರೆ ಏನೋ ಜಂಪ್ ಮಾಡ್ಬಿಟ್ರೆ ಯಾವ ಥರ?
ಇದಕ್ಕೆ ಟವಲ್ ಹಾಕೊಂಬಿಡ್ತೀವಿ ಸರ್ ಮಕ್ಕಕ್ಕೆ, ಕಣ್ಣಿ ಟವಲ್ ಕಟ್ಕೊಂಡ್ಬಿಡ್ತೀವಿ.
ಕಣ್ಣೆ
ನೀನು ಆ ಕಡೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ಟವಲ್ ತೆಗೆದ್ರೆ ಮುಗಿಸ್ ಸರ್. ನಮ್ಮ ಹುಡುಗರಿಗೆ ಹೇಳ್ತೀವಿ ಸರ್ ನಾವು, ಟವಲ್ ತೆಗೆದು ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಡ್ತೀವಿ ಸರ್. ಇವರೇ ಕಾರ್ತಿ ಅವ್ರು ಅಶೋಕ ಅವ್ರು ಹುಡ್ರ ಕೆಲವು ಹುಡ್ರದ ಸರ್ ಬಿಡೋರು, ಅವರೇ ಬಿಡೋದು, ನಾವೇನು ಬಿಡೋಕೆ ಹೋಗಲ್ಲ ಸರ್. ಅವರೆಲ್ಲ ಐಡಿಯಾ ಸರ್ ಇದ್ರ ಬಗ್ಗೆ. ಟವಲ್ ತೆಗೆದು ಅವ್ರು ಬೇಲಿ ಹತ್ತು ಹೋಗ್ಬಿಡ್ತಾರೆ ಸರ್ ಆ ಕಡೆ. ಇನ್ನೇನಿದ್ರೆ ಅದು ಮುಂದಿನ ಮಾಡ್ಕೊಂಡ್ ಬರೋದು ಬರೋದೇ ಹೊರಗೆ. ಅದೇನು ಯಾರು ತೆಗಿಬೇಕೋ ತೆಗೆದೇ ಬರೋದು ಸರ್ ಹೊರಗೆ. ಹಂಗೆ ಸುಮ್ಮನೆ ಅಂತ ಬರಲ್ಲ ಸರ್, ಒಬ್ಬನಿಗೆ ಕೊಟ್ಟೆ ಬರೋದು ಹೊರಗೆ.
ಸರ್ ಈ ಓರಿ ಬಗ್ಗೆ ಹೇಳಿ ಸರ್.
ಸರ್ ಈ ಓರಿ ತಮಿಳ್ನಾಡು ಕೃಷ್ಣಗಿರಿ ಸರ್. ಇದು ಕೃಷ್ಣಗಿರಿ ತಂದಿದ್ದು ಓರಿ. ಇದು ನ್ಯಾಮತಿ ಕೆಳಡಿ ಅಂತ ಇದ್ರ ಹೆಸರು. ತಗೊಂಬಂದು ಒಂದು 4 ತಿಂಗಳಾಯ್ತು. 1,20,000 ಕೊಟ್ಟು ತಂದಿದ್ದೀವಿ. ಹಬ್ಬ ಪರವಾಗಿಲ್ಲ ಸರ್, ಚೆನ್ನಾಗಿ ಮಾಡ್ತಿದ್ದೆ ಹಬ್ಬನೂ. ಇದು ಮೊನ್ನೆ ಬಾಳಂಬೀಡು, ಆಮೇಲೆ ಕೊಣಗ್ನಹಳ್ಳಿ, ಆಮ್ಯಾಗ ಇದು ಕಣಿವೆ ಮನೆ 3 ಹಬ್ಬ ಮಾಡಿ ಸರ್. 3 ಹಬ್ಬನೂ ಚೆನ್ನಾಗೈತಿ. ಇದು ಫುಲ್ಲು ರ್ಯಾಶ್ ಸರ್ ಓರಿ. ಇದು ನೋಡಿದ್ರೆ ದನ ಮನೆ ಒಳಗೆ ಬಿಡ್ಕೊಂತಿದ್ದಲ್ಲ ಸರ್ ನಮ್ಮನ್ನ ನೋಡ್ತಿದ್ದಂಗೆ ಬೆನ್ನತ್ಕೊಂಬರ ಸರ್ ಓರಿ. ಹಂಗಾಗಿ ಇದು ಓರಿ ಆಕಾರದಲ್ಲಿ ಪಾಸ್ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ತಗೊಂಬಂದಿದ್ದು ಸರ್. ಪಾಸ್ ಆದ ಸರ್ ಓರಿ, ನಂಬಿಕೆ ತಂದಿದ್ದಕ್ಕೂ ಪಾಸ್ ಆಯ್ತು ಸರ್. ಇದು ತಮಿಳ್ನಾಡು ಮಧುರೈ ಸರ್ ಇದು ಓರಿ. ಇದು ಅಲ್ಲಿಂದ ಚಾಯ್ಸ್ ಮಾಡಿದ್ದು. ಇದ್ರದ್ದು ವಿಡಿಯೋ ಐತೆ ಸರ್ ಹಬ್ಬದ್ದು, ವಿಡಿಯೋ ನೋಡಿ ತಗೊಂಡಿರೋದು. ಓರಿ ನೋಡೋಕ್ಕೂ ಚೆನ್ನಾಗೈತಿ, ಒಳ್ಳೆ ಲುಕ್ ಐತಿ ಅಂತ ತಗೊಂಬಂದಿವಿ. ಒಂದು ಹಬ್ಬನೂ ಮಾಡಿಲ್ಲ ಸರ್. ಇನ್ನು ಈ ಓರಿ ತಂದು 3 ದಿನ ಆಯ್ತು. ಹಬ್ಬಕ್ಕೆ ಹಾಕ್ಬೇಕು ಅಂತ ಮಾಡೀವಿ. 26ನೇ ತಾರೀಕು ಶಾಂತಗಿರಿ ಹಬ್ಬಕ್ಕೆ ಹಾಕ್ಬೇಕು ಅಂತ ಮಾಡೀವಿ. ಅದೇನಾಗುತ್ತೋ ಗೊತ್ತಿಲ್ಲ ಸರ್ ಇನ್ನು.
ನಿಮಗೆ ಮೇಯ್ನ್ ಯಾವ ಥರ ಇರ್ಬೇಕು ಹೋರಿ ಈ ಥರ.
ಇದೇ ಥರ ಇರ್ಬೇಕು ಸರ್ ನಮಗೆ ಹೋರಿ. ಜನ ನೋಡಿದ್ರೆ ಬೆನ್ನತ್ಕೊಂಡ್ ಹೋಗ್ಬೇಕು ಸರ್. ಒಟ್ಟ ಇದು ಜನ ಹತ್ರ ಸೇರಿಸ್ಬಾರ್ದು ಸರ್ ಹೋರಿಗಳು. ಆ ಥರ ಇದ್ರೆ ನಮಗೆ ತರ್ಬೇಕು ಅಂತ ಅನ್ಸತ್ತೆ ಸರ್.
ಸರ್, ಈಗ ಕೊನೆಯದಾಗಿ ಹೋರಿ ಹಬ್ಬ ಯಾವ ಥರ ನಡ್ಕೊಂಡು ಹೋಗ್ಬೇಕು ಇನ್ಮೇಲೆ?
ಸರ್, ಹೋರಿ ಹಬ್ಬ ಯಾವ ಥರ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿದರೆ, ರೈತರ ಹಬ್ಬ ಸರ್, ರೈತರ ಹಬ್ಬ ಇದು. ಖುಷಿಗೋಸ್ಕರ ರೈತರು ವರ್ಷ ಪೂರ್ತಿ ದುಡಿತಾರೆ ಸರ್. ಹಬ್ಬ 3 ತಿಂಗಳು ಮಾಡ್ತಾರೆ ಸರ್. ಈಗ ವರ್ಷ ಪೂರ್ತಿ ಅವರು ಖುಷಿ ಪಡೋದೇ ಇದ್ರಾಗ ಸರ್. ಸಾಲ ಸೂಲ ಮಾಡಿ ನೂರ ಒಂಥರ ಅವರು ಜಮೀನೊಳಗೆ ತರಕಾರಿ, ಆಮೇಲೆ ಮೆಕ್ಕೆಜೋಳ, ಜೋಳ ಈ ಥರ ಎಲ್ಲ ತರಕಾರಿ ಮಾಡಿರ್ತಾರೆ ಸರ್. ಲಾಸ್ ಆಗ್ತವೆ ಕೆಲವೊಂದು, ಕೆಲವೊಂದು ಲಾಭ ಆಗ್ತವೆ. ಅವ್ರು ಖುಷಿ ಪಡೋದೇ ಯಾವ್ದು ಎಲ್ಲ ನೋವು ಮರೆಯೋದಕ್ಕೆ ಈ ಹೋರಿ ಹಬ್ಬ ಕಾರಣ ಸರ್. ಈ ಹೋರಿ ಮೇಲೆ ಅವರು ಒಂದು ಪ್ರೀತಿ, ವಿಶ್ವಾಸ, ಮನೆ ಮಗನ ಥರ ನೋಡ್ಕೊಂಡಿರ್ತಾರೆ. ಅದರಿಂದ ಹೋರಿ ಹಬ್ಬ ಉಳಿಬೇಕು ಸರ್, ಬೆಳಿಬೇಕು, ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಈಗ ಹಬ್ಬದಲ್ಲಿ ಫಿಲಮ್ ಹೀರೋ ಬಂದ್ರು ಅಷ್ಟು ಜನ ಸೇರಲ್ಲ, ಅಷ್ಟು ಜನ ಸೇರಿರ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಅದ್ರ ಬಗ್ಗೆ ಅಂದರೆ ಆ ಹೋರಿ ಸಂಪಾದಿಸ್ಕೊಂಡಿರೋ ಸರ್. ಅದು ಹೋರಿಗಳು ಆ ಥರ ಸಂಪಾದನೆ ಮಾಡ್ಕೊಂಡಿವಿ ಸರ್. ಈಗಿನ ಕಾಲದಾಗ ಎತ್ತುಗಳು ಕಟ್ಟೋದೇ ಕಷ್ಟ ಸರ್. ಈಗ ಎತ್ತು ಕಟ್ಟ್ಯಾರೆ ಮನೆಗೆ, ಆಕಳು ದನಗಳದಾವೆ ಅಂದರೆ ಮನೆಗೆ ಈಗ ಅವರಿಗೆ ಗಂಡು ಮಕ್ಳು ಹೆಣ್ಣಾಗೋದೇ ಕಷ್ಟ, ರೈತರ ಮಕ್ಳು ಅಂದರೆ ಹೆಣ್ಣಾಗೋದೇ ಕಷ್ಟ. ಇದು ಅದರಲ್ಲೂ ಈ ಥರ ಹೋರಿ ಕ್ರೇಜು, ಹೋರಿ ಹಬ್ಬ ಐತಿ ಅಂದರೆ ಯಾರು ಹೋರಿ ಕಟ್ತಾರೆ ಸರ್? ಈಗ ಇದು ಹೋರಿ ಹಬ್ಬಗಳಿಲ್ಲ ಅಂದರೆ ಹೋರಿ ಕಟ್ಟಾರ ಯಾರು, ಬ್ಯಾಸೆ ಹೊಡ್ಯಾರ ಯಾರು? ಈಗೆಲ್ಲ ಟೆಕ್ನಾಲಜಿ ಮುಂದಿರೋದ್ರಿಂದ ಎಲ್ಲ ಟ್ಯಾಕ್ಟ್ರಿ ಈ ಥರ ಎಲ್ಲ ವ್ಯವಸಾಯ ಈ ಥರ ಆಗಿದ್ದಾವೆ. ಈಗ ಹೋರಿ ಹಬ್ಬ ಇರೋದ್ರ ಕಾರಣ ನೋಡಿ ಸರ್, ಈಗ ಹುಚ್ಚಿರೋದಕ್ಕೆ ಕ್ರೇಜ್ ಇರೋದಕ್ಕೆ 4 ಹೋರಿ ಕಟ್ಟಿದ್ದೀವಿ ಸರ್. ಈಗ ಹೋರಿ ಹಬ್ಬನೇ ಇಲ್ಲ ಅಂದರೆ 4 ಹೋರಿನ ನಮಗೆ ಸಾಕಾಗತ್ತ ಸರ್? ಆಗೋದಿಲ್ಲ. ಅದಕ್ಕೋಸ್ಕರ ಹೋರಿ ಹಬ್ಬ ಉಳಿಸ್ರಿ, ಬೆಳೆಸ್ರಿ, ಸಪೋರ್ಟ್ ಮಾಡಿರಿ, ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.